ಕಾಣಿಕೆ
Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮೈದನಿಗೆ ಹೂ mudiso ಶಾಸ್ತ್ರ ಇದೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಹೆಣ್ಣಿನ ಮನೆಗೆ. ಬನ್ನಿ, ಹಾಗೆ ಈ ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ, ಅಲ್ಲಿ ತೋರಿಸ್ತೀನಿ ಮುಂದೆ ಏನಾಗುತ್ತೆ ಅಂತ.
ಈಗ ಫಸ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ತುಂಬ ದಿನ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಷಾರಿಲ್ಲ ನನಗೂ ಕೂಡ ಫಂಕ್ಷನ್ ಮುಗಿಸ್ಕೊಬಂದಮೇಲೆ, ಹಾಗಾಗಿ ಇದನ್ನು ಮುಂಚೆನೇ ವಿಡಿಯೋ ಮಾಡಿರೋದ್ರಿಂದ ಅದನ್ನು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ತಂಗಿ
ಹಾಗೆ ಫಸ್ಟು ನಾನು ಕೂಡ ಎಲ್ಲ ರೆಡಿಯಾಗಿ, ಹಾಗೆ ಎಲ್ಲರೂ ಕೂಡ ರೆಡಿ ಆಗ್ತಾಯಿದ್ರು. ಸೊ ನಾನು ಫಸ್ಟು ಪೂಜೆ ಮಾಡು ಅಂತ ಅಂದರು. ಹಾಗೆ ಫಸ್ಟು ಬಸ್ಗೂ ಹಾಗೆ ಕಾರ್ಗೂ ಕೂಡ ಎರಡಕ್ಕೂ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಹೊರಡೋಣ ಅಂದ್ಬಿಟ್ಟು ಫಸ್ಟ್ ಈಗೆಲ್ಲ ವಿಭೂತಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹಾಗೆ ಕಾಯಿ ಕೂಡ ಒಡೆದಿಟ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಈಗ ಪೂಜೆ ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೂ ಕೂಡ ಗಂಟಲು ಎಲ್ಲ ಸ್ವಲ್ಪ ಸರಿ ಇಲ್ಲ, ಹಾಗಾಗಿ ಸ್ವಲ್ಪ ವಾಯ್ಸು ಕೂಡ ಸರಿಯಾಗಿ ಕೇಳಿಸ್ತಾ ಇಲ್ಲ ಅಂದ್ಕೊತೀನಿ ನಾನು. ಹಾಗೆ ಎಲ್ಲ ರೆಡಿ ಮಾಡಿ ಈಗ ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ಪೂಜೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಬೇಗನೆ ಎದ್ದು ಎಲ್ಲ ಕೆಲಸನೂ ಮುಗಿಸಿ ನಾನು ಕೂಡ ಮನೇಲೂ ಕೂಡ ಪೂಜೆ ಎಲ್ಲ ಮಾಡಿದ್ದೆ. ಆಮೇಲೆ ನಾನು ಕೂಡ ರೆಡಿಯಾಗಿ ಈಗ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತಲೂ ಕಮೆಂಟ್ ಮಾಡಿ. ನಾನು ಕೂಡ ಸಿಂಪಲ್ಲಾಗಿ ನೀಟಾಗಿ ರೆಡಿಯಾಗಿದ್ದೀನಿ. ಹಾಗೆ ಈಗೆಲ್ಲ ರೆಡಿ ಮಾಡ್ಕೊಂಡು ಈಗ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಈಗ ಪೂಜೆನೂ ಕೂಡ ಮುಗಿಸಿ ಅಲ್ಲೂ ಕೂಡ ಒಳಗಡೆನೂ ಕೂಡ ಸ್ಟೇರಿಂಗು ಕೂಡ ಮಾಡು ಅಂತ ಅಂದರು.
ಆಫ್ ಮಾಡೋಣ ಅಕ್ಕ. ಅಕ್ಕ ಒಳಗಡೆ ಮಾಡ್ಬಿಟ್ಟು
ಹಾಗಾಗಿ ಅಲ್ಲಿಗೂ ಕೂಡ ಮಾಡೋಣ ಅಂದ್ಬಿಟ್ಟು ಇಲ್ಲೂ ಕೂಡ ಮುಗಿಸಿ ಈಗ ಅಲ್ಲಿ ಸ್ಟೇರಿಂಗು ಕೂಡ ಮಾಡ್ತಾಯಿದ್ದೀನಿ.
ಅಕ್ಕ ಸೈಡು ಸೈಡು ಹತ್ಕೊಂಡ್ ಸ್ವಲ್ಪ ಇವತ್ತಿ ಮಾಡಕ್ಕ.
ಇಲ್ಲೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ವಿಭೂತಿ ಎಲ್ಲ ಇಟ್ಟು ಅಲ್ಲೂ ಕೂಡ ಪೂಜೆ ಮಾಡ್ತಾಯಿದ್ದೀನಿ.
ಇರೋ, ನಾನು ಬಂದಿಲ್ಲ, ನಾನು ಬಂದೆ.
ಹಾಗೆ ಒಂದು ಬಸ್ಸು ಹಾಗೆ ಎರಡು ಕಾರಲ್ಲೂ ಕೂಡ ಹೋಗಿ ಹೋಗ್ತಾ ಇದ್ದೀವಿ ನಾವು.
ಕಾಣಿಕೆ ಅಣ್ಣನ ಕೈ ಕೊಟ್ಬಿಡ.
ಹಾಗೆ ಫಸ್ಟು ನಾವು ಹೊರಡೋಣ ಅಂದ್ಬಿಟ್ಟು ಫಸ್ಟಿಗೆ ಪೂಜೆ ಮಾಡಿಬಿಟ್ಟು ಹಾಗೆ ಹುಡ್ಗನ ಕರ್ಕೊಂಡು ನಾವು ಹೋಗೋಣ ಕಾರಲ್ಲಿ, ಆಮೇಲೆ ಬಸ್ಸಲ್ಲಿ ಎಲ್ಲರೂ ಕೂಡ ಬರ್ತಾರೆ ಅಂದ್ಬಿಟ್ಟು ಫಸ್ಟು ಪೂಜೆ ಮಾಡಿಬಿಟ್ರೆ ಸರಿ ಹೋಗುತ್ತೆ ಹೋಗೋದಕ್ಕೆ ಅಂದ್ಬಿಟ್ಟು ಫಸ್ಟು ಪೂಜೆ ಮಾಡ್ತಾಯಿದ್ವಿ. ಈಗ ಪೂಜೆ ಎಲ್ಲ ಮುಗಿಸಿ ಮತ್ತು ನಾನು ಕೂಡ ರೆಡಿಯಾಗಿ ಈಗ ಹೊರಟಿದ್ದೀವಿ. ನಾನು ಹಾಗೆ ನಮ್ಮ ಅತ್ತೆ ಹಾಗೆ ನಮ್ಮ ಅತ್ತೆಯವ್ರ ಅಪ್ಪ ಹಾಗೆ ನಮ್ಮ ಹುಡುಗ ಹಾಗೆ ನಮ್ಮ ಮನೆಯಣ್ಣನೂ ಕೂಡ ಹೊರಟ್ವಿ. ಹಾಗೆ ಮಧ್ಯೆ ಸ್ವಲ್ಪ ಐಟಮ್ಗಳೆಲ್ಲ ತೊಗೋಬೇಕಾಗಿತ್ತು ಹಾಗೆ ಎಣ್ಣೆ ಕೊಡೋದಕ್ಕೆ ಅಂದ್ಬಿಟ್ಟು. ಹಾಗೆ ಮ ಹೋಗ್ತಾ ಅಲ್ಲಿ ಕೂಡ ಎಲೆ ಅಡಿಕೆ ಪೂಜೆ ಸಾಮಾನು ಸ್ವಲ್ಪ ಎಲ್ಲ ಅರಿಶಿನ ಕುಂಕುಮ ಎಲ್ಲ ತೊಗೋಬೇಕಾಗಿತ್ತು, ಹಾಗೆ ಹೂವು ಎಲ್ಲ ತೊಗೋಬೇಕಾಗಿತ್ತು, ಅದನ್ನು ಕೂಡ ಎಲ್ಲ ತೊಗೊಂಡು ಈಗ ಹೊರಟಿದ್ದೀವಿ ಊರಿಗೆ. ತುಂಬಾ ಚೆನ್ನಾಗಿತ್ತು ಅವತ್ತಿನ ದಿನ ಮಾತ್ರ, ತುಂಬಾ ಚೆನ್ನಾಗಿ ಹೋಯಿತು ಅಂತ ಹೇಳ್ಬೋದು. ಹಾಗೆ ನಾವು ಕೂಡ ಅಷ್ಟೊತ್ತಿಗೆ ಮನೆಗೆ ರೀಚ್ ಆದ್ವಿ. ಹಾಗೆ ಬಸ್ಸಲ್ಲೂ ಕೂಡ ಅವರು ಕೂಡ ಬಂದರು ಹಿಂದೆಯೇ. ಹಾಗೆ ಬಂದಮೇಲೆ ಅವರು ಕೂಡ ಹುಡುಗಿ ಮನೆಯವರು ಕೂಡ ತುಂಬಾ ಚೆನ್ನಾಗಿ ಎಲ್ಲರಿಗೂ welcome ಮಾಡಿದ್ರು. ಹಾಗೆ ಅವ್ರಿಗೆಲ್ಲ ಕಾಫಿ ಟೀ ಹಾಗೆ ಖಾರ ಎಲ್ಲ ಕೊಟ್ಟರು. ಹಾಗೆ ಅವ್ರಿಗೂ ಕೂಡ ಕೊಟ್ಟ ಮೇಲೆ ನಾವು ಕೂಡ ಎಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಎಲ್ಲರೂ ಕೂಡ ಕಾಫಿ ಟೀ ಹಾಗೆ ಎಲ್ಲ ತೊಗೊತಿದ್ರು. ಹಾಗೆ ಅಷ್ಟೊತ್ತಿಗೆ ಎಲ್ಲನೂ ಕೂಡ ನಾವು ಕೂಡ ಪೂಜೆ ಸಾಮಾನೆಲ್ಲ ತೊಗೊಂಡು ಎಲ್ಲ ತೊಗೊಂಡೋಗಿದ್ದೋ ತಟ್ಟೆ ಸಾಮಾನುಗಳನ್ನೆಲ್ಲ ಅದನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈಗ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಎಲ್ಲ ಜೋಡಿಸ್ಕೊತಾ ಇದ್ದೀವಿ. ತಟ್ಟೆ ಎಲ್ಲ ಇಸ್ಕೊಬಂದು ಅವ್ರ ಹತ್ರನೂ ಕೂಡ. ಹಾಗೆ ನಾವು ಕೂಡ ಎಲ್ಲನೂ ರೆಡಿ ಮಾಡಿಕೊಂಡು
ಇಲ್ಲಿಲ್ವಾ ಮಾಡ್ತಾನೆ.
ಹಾಗೆ ನಾವು ಕೂಡ ಒಂಬತ್ತು ತಟ್ಟೆಗೆ ಆಗುವಷ್ಟು ತೊಗೊಂಡೋಗಿದ್ದೋ ಎಲ್ಲನೂ. ಹಾಗೆ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೀವಿ ನೀಟಾಗಿ.
ಹುಡುಗಿ ಎಲ್ಲಿ? ಹುಡುಗಿ ನೋಡ್ಲೇಲ್ಲ ನಾನು.
ಹಾಗೆ ಎಲ್ಲ ಜೋಡಿಸ್ಕೊಂಡು ಹಾಗೆ ಎಲ್ಲನೂ ಕೂಡ ಅದೇ ಕಡೆ ಸೈಡಿಗೆಲ್ಲ ಇಟ್ಟು ಮತ್ತು ಹುಡುಗಿನಿಗೆಲ್ಲ ಇದು ಮಾಡಿ ಹುಡುಗಿ ಕೂರ್ಸೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು ಅವರೂ ಕೂಡ. ಹಾಗೆ ಎಲ್ಲ ಜೋಡಿಸಿದ್ಮೇಲೆ ಈಗ ಹುಡುಗಿನೂ ಕೂಡ ಕರ್ಕೊಬಂದು ಕೂರ್ಸೋಣ ಅಂತ ಹೇಳ್ತಾಯಿದ್ರು. ಹಾಗೆ ಅಷ್ಟೊತ್ತಿಗೆ ಆ ಹುಡುಗಿನೂ ಕೂಡ ರೆಡಿಯಾಗಿದ್ದರು. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು ರೆಡಿಯಾಗಿ ಅವರೂ ಕೂಡ. ಈಗ ಅವರು ಕೂಡ ಕಳಶ ಹಿಡ್ಕೊಬಂದು ಕೆಳಗಡೆ ಇಟ್ಟು ಅವ್ರಿಗೂ ಅದಕ್ಕೂ ಕೂಡ ನಮಸ್ಕಾರ ಮಾಡಿಕೊಂಡು ಇವಾಗ ಕೂರಿಸಿದ್ದಾರೆ ಶಾಸ್ತ್ರ ಮಾಡೋದಕ್ಕೆ ಅಂದ್ಬಿಟ್ಟು. ಹಾಗೆ ಇಷ್ಟೇ ಜನ ಎಲ್ಲ ಬಂದಿದ್ದು, ನಾವು ಕೂಡ ಅವ್ರ ಕಡೆಯವ್ರು ಕೂಡ ಸ್ವಲ್ಪ ಎಲ್ಲ ಬಂದಿದ್ದರು. ಈಗ ಎಲ್ಲದಕ್ಕೂ ಆಂಟಿ ಹೋಗಿ ಫಸ್ಟು ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಎಲ್ಲದಕ್ಕೂ ಅರಿಶಿನ ಕುಂಕುಮ ಇಟ್ಟು ಹಾಗೆ ಮತ್ತೆ ಪೂಜೆ ಎಲ್ಲ ಆದಮೇಲೆ ಹುಡುಗಿಗೂ ಕೂಡ ಶಾಸ್ತ್ರ ಮಾಡಿ ಬಟ್ಟೆ ಕೊಡಬೇಕು, ತಿರ್ಗಾ ಮತ್ತೆ ಹುಡುಗಿ ಬಟ್ಟೆ ಹಾಕೊಬರ್ಬೇಕು ಅಂದ್ಬಿಟ್ಟು ಫಸ್ಟು ಆಂಟಿ ಶಾಸ್ತ್ರ ಮಾಡಿ ಬಟ್ಟೆ ಕೊಡ್ತಾಯಿದ್ರು.
ಹಾಗೆ ಬಟ್ಟೆ ಎಲ್ಲ ಕೊಟ್ಟಮೇಲೆ ಮತ್ತೆ ಹುಡುಗಿ ಹೋಗಿ ಬಟ್ಟೆನೂ ಕೂಡ ಚೇಂಜ್ ಮಾಡ್ಕೊಬಂದರು. ಮತ್ತು ಚೇಂಜ್ ಮಾಡ್ಕೊಬಂದು ಮತ್ತೆ ಶಾಸ್ತ್ರ ಮಾಡೋದಕ್ಕೆ ಅಂದ್ಬಿಟ್ಟು ಹಾಗೆ ಹುಡುಗನೂ ಕೂಡ ಕೂರ್ಸೋದಕ್ಕೆ ಎಲ್ಲರೂ ಕೂಡ ಫಸ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ಕೂತ್ಕೊ ಅಂತ ಹೇಳ್ತಾಯಿದ್ರು. ಹಾಗೆ ನಮಸ್ಕಾರ ಮಾಡಿಕೊಂಡು ಹಾಗೆ ದೊಡ್ಡವ್ರಿಗೂ ಕೂಡ ನಮಸ್ಕಾರ ಮಾಡಿಕೊಂಡು ಈಗ ಕೂತ್ಕೊತಾ ಇದ್ದಾನೆ. ಹಾಗೆ ಈಗ ಮತ್ತೆ ಹೂವು ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊತಾ ಇದ್ದಾರೆ ಹೂನಾರ ಕೂಡ. ಹಾಗೆ ಎಕ್ಸ್ಚೇಂಜ್ ಎಲ್ಲ ಮಾಡಿಕೊಂಡು ಫೋಟೋಸ್ ಎಲ್ಲ ತೊಗೊತಾ ಇದ್ದಾರೆ. ಹಾಗಾಗಿ ನಾನು ಜಾಸ್ತಿ ಏನು ಸ್ಕಿಪ್ ಮಾಡಿಲ್ಲ, ಕಟ್ ಮಾಡಿ ಶಾರ್ಟ್ ಮಾಡಿಲ್ಲ, ಎಲ್ಲ ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಎಲ್ಲ ಆ ಆಂಟಿನೂ ಕೂಡ ಮತ್ತೆ ಶಾಸ್ತ್ರ ಎಲ್ಲ ಮುಗಿಸಿ ಹಾಗೆ ಓಂ ಬಚ್ಚನ ಶಾಸ್ತ್ರ ಮಾಡಿ ಅಂತ ಅಂತಿದ್ರು. ಹಾಗೆ ಎಲ್ಲರೂ ಕೂಡ ಒಬ್ಬೊಬ್ಬರಾದ್ಮೇಲೆ ಒಬ್ಬರು ಪ್ರತಿಯೊಬ್ಬರೂ ಕೂಡ ಶಾಸ್ತ್ರ ಮಾಡ್ತಾಯಿದ್ದಾರೆ. ಹಾಗೆ ನೋಡ್ಬೋದು, ನಾನು ಪ್ರತಿಯೊಬ್ಬರದ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನಾನು, ಯಾರ್ಯಾರು ಶಾಸ್ತ್ರ ಮಾಡಿದ್ರು ಅಂತ. ತುಂಬಾ ಚೆನ್ನಾಗಿತ್ತು ಶಾಸ್ತ್ರನೂ ಕೂಡ. ಇದನ್ನೆಲ್ಲ ನೆನಪಿಸ್ಕೊತಾ ಇದ್ರೆ ನಮ್ಮ ಮದುವೆದು ಕೂಡ ನೆನಪಾಗ್ತಾಯಿತ್ತು. ನೋಡ್ಬೋದು ಎಲ್ಲರೂ ಕೂಡ ಮಾಡ್ತಾಯಿದ್ದಾರೆ. ಹಾಗೆ ನಾನು ಕೂಡ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಈಗ ನಾನು ಕೂಡ ಶಾಸ್ತ್ರ ಮಾಡೋದಕ್ಕೆ ಅಂತಲೇ ಹೋದೆ. ಹಾಗೆ ಎಲ್ಲರೂ ಕೂಡ ಮಾಡಿದ್ರು, ಹಾಗೆ ನಾನು ಕೂಡ ಮಾಡ್ತಾಯಿದ್ದೀನಿ. ಫಸ್ಟ್ ನಾನು ಕೂಡ ಕಲಶಕ್ಕೆ ನಮಸ್ಕಾರ ಹಾಕಿ ಕಲಶಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಅಕ್ಷತೆ ಇಟ್ಟು ಆಮೇಲೆ ಹುಡುಗ ಹುಡುಗಿಗೆ ಕೂಡ ಇಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ನನಗೂ ತುಂಬಾ ಹುಷಾರಿರಲಿಲ್ಲ, ನನಗೂ ಕೂಡ ನಮ್ಮ ಮನೆಯವರು ಕೂಡ ಸ್ವಲ್ಪ ಹುಷಾರಾದರು ಅವರು ಕೂಡ ಹಿಂದೆಯೇ ನನಗೂ ಕೂಡ ನಾನು ಒಂದು ಸತಿ ಅವ್ರ ಜೊತೆನೇ ತೋರಿಸ್ಕೊಂಬಂದೆ, ಬಟ್ ಅದು ಕಡಿಮೆನೇ ಆಗಿಲ್ಲ, ನನಗೂ ಮತ್ತೆ ಜಾಸ್ತಿನೇ ಆಗೋಗಿದೆ. ಹಾಗಾಗಿ ಇದನ್ನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋನ ಎಡಿಟ್ ಮಾಡಿ. ಆದರೆ ಇದು ಮುಂಚೆನೇ ವೀಡಿಯೋ ಮಾಡಿದ್ನಲ್ವ ಆವಾಗ, ಹಾಗಾಗಿ ಇದನ್ನು ಅಪ್ಲೋಡ್ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ಹುಷಾರಾದ್ಮೇಲೆ ವೀಡಿಯೋ ಮಾಡಿದ್ರಾಗುತ್ತೆ ಅಂದ್ಬಿಟ್ಟು ಫಸ್ಟು ನಾನು ಕೂಡ ಶಾಸ್ತ್ರ ಎಲ್ಲ ಮುಗಿಸ್ದೆ. ಮುಂಚೆನೇ ನಾನು ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದಿದ್ದೆ, ಸ್ವಲ್ಪ ಕಡಿಮೆ ಆಗಿತ್ತು ಆವತ್ತೊಂದು ದಿನ. ಮತ್ತು ತಿರ್ಗಾ ಮಾ ನೆಕ್ಸ್ಟ್ ಡೇಗೆ ಮತ್ತೆ ಹುಷಾರು ತಪ್ಪೋಗಿದ್ದೀನಿ. ಹಾಗೆ ಅವ್ರ ತಂಗಿನೂ ಕೂಡ ಶಾಸ್ತ್ರ ಮಾಡ್ತಾಯಿದ್ದಾರೆ. ಹಾಗೆ ನಾವು ಕೂಡ ಎಲ್ಲ ಫೋಟೋಸ್ಗಳೆಲ್ಲ ತಗೊಂಡು ನಾನು ಕೂಡ ವೀಡಿಯೋ ಮಾಡ್ತಾಯಿದ್ದೆ. ಎಲ್ಲರೂ ಕೂಡ ಕೂತಿದ್ದಾರೆ.
ಹಾಗಾಗಿ ಎಲ್ಲ ಶಾಸ್ತ್ರ ಮುಗಿಸಿದ್ಮೇಲೆ ಹುಡುಗ ಹುಡುಗಿ ಕೂಡ ಆರತಿ ಮಾಡಿ ಎಬ್ಸೋಣ, ಮಿಕ್ಕಿದವರೆಲ್ಲ ಫೋಟೋ ತೆಗೆಸ್ಕೊತಾರೆ ಅಂದ್ಬಿಟ್ಟು ಬಂದಿರೋರ ಫ್ಯಾಮಿಲೀಸ್ ಎಲ್ಲರೂ ಕೂಡ ಫೋಟೋ ತೆಗೆಸ್ಕೋತಾರೆ ಅಂದ್ಬಿಟ್ಟು ಫಸ್ಟು ಹುಡುಗಿಯವ್ರ ಅಪ್ಪ ಅಮ್ಮ ಹಾಗೆ ಹುಡುಗರ ಅಪ್ಪ ಅಮ್ಮನ ಕೂರಿಸಿ ಶಾಸ್ತ್ರ ಮಾಡ್ತಾಯಿದ್ದಾರೆ, ಒಪ್ಪಿಳೆ ಶಾಸ್ತ್ರ ಅಂತ. ಹಾಗಾಗಿ ಅದನ್ನು ಕೂಡ ತೋರು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಹಂಗೆ ಇಟ್ಕೊಳ್ಳಿ ಅಂಕಲ್, ಫೋಟೋ ತೆಗಿತಾವ್ರೆ, ಹಂಗೆ ಹಂಗೆ ಇಟ್ಕೊಳ್ಳಿ. ಹಾಕ್ಬಿಟ್ಟು ನೋಡಿ.
ಹಾಗೆ ಅವರು ಕೂಡ ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಅವರು ಇವ್ರಿಗಿಟ್ಟು ಇವ್ರಿಗೆ ಅವರು ಅವರೆಲ್ಲ ಅರಿಶಿನ ಕುಂಕುಮ ಇಟ್ಟು ಹೂವಿನ ಹಾರ ಎಲ್ಲ ಇಟ್ಟು ಒಬ್ರಿಗೊಬ್ರಿಗೆ ಇದು ಮಾಡ್ತಾಯಿದ್ದಾರೆ. ಈಗ ತಾಂಬೂಲ ಕೂಡ ಬದಲಾಯಿಸ್ಕೊತಾ ಇದ್ದಾರೆ. ತಾತ ಕೂಡ ತುಂಬಾ ಚೆನ್ನಾಗಿ ಹೇಳ್ತಾಯಿದ್ರು. ಅದನ್ನು ಕೂಡ ನಾನು ಲೈಟಾಗಿ ನಿಮ್ಮ ಜೊತೆ ವಾಯ್ಸ್ ಮ್ಯೂಟ್ ಮಾಡಿಲ್ಲ, ವಾಯ್ಸ್ ಸರಿ ಕೇಳಿಸ್ತಾ ಇದೆ, ಸ್ವಲ್ಪನೇ ಕಮ್ಮಿ ಮಾಡಿದ್ದೀನಿ.
ಮಾವ ಹಂಗೆ ಇದ್ದಾಗ ನೋಡಿ ಮಾವ,
ನನಗೂ ಕೂಡ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ನನ್ನ ವಾಯ್ಸನ್ನು ಕೂಡ ಸರಿಯಾಗಿ ಮಾತಾಡೋದಕ್ಕಾಗ್ತಿರ್ಲಿಲ್ಲ.
ಆಂಟಿ ಅತ್ತೆ ಮುಂದೆ ಬರೋದು ಇನ್ನೂ ಇನ್ನೊಂದ್ಸಿ ಮುಂದೆ ಬನ್ನಿ.
ಹಾಗಾಗಿ ಹುಡುಗವ್ರ ಕೂಡ ಅವ್ರು ಕೂಡ ಹುಡುಗಿಯ ಕಡೆಯವರು ಕೊಟ್ಟರು, ಹುಡುಗಿಯ ಕಡೆಯವರು ಕೂಡ ಹುಡುಗರು ಕೊಟ್ಟರು. ಈಗ ಅದನ್ನೆಲ್ಲ ಆದಮೇಲೆ ಈಗ ಎಲ್ಲರೂ ಕೂಡ ಅಕ್ಷತೆ ಹಾಕೋಣ ಅಂದ್ಬಿಟ್ಟು ಅಕ್ಷತೆ ಹಾಕ್ತಾಯಿದ್ರು, ಎಲ್ಲ ಆಶೀರ್ವಾದ ಮಾಡಿ. ಈಗ ಮತ್ತೆ ಎಲ್ಲರೂ ಕೂಡ ಬಂದಿರೋ ರಿಲೇಟಿವ್ಸ್ ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊತಾ ಇದ್ರು. ಹಾಗೆ ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊತಾ ಇದ್ದಾರೆ.
ಅಯ್ಯೋ ಎಷ್ಟೆಲ್ಲ ಓಡಾಡ್ತಾರೆ. ಒಂದ್ ನಿಮಿಷ ಹಂಗೆ ಇರಿ.
ನಾವು ಕೂಡ ಕೂಡ ಫೋಟೋ ತೆಗೆಸ್ಕೊಂಡು ಇದು ಟೈಮು ಕೂಡ ಆಗಿತ್ತು, ಊಟದ ಟೈಮಿಂಗ್ಸು. ಹಾಗಾಗಿ ಸ್ವಲ್ಪ ಎಲ್ಲ ಅರ್ಜೆಂಟೇ ಮಾಡ್ತಾಯಿದ್ರು. ಹಾಗೆ ನಾನು ಎಲ್ಲರದ್ದು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇರಲಿ ಅಂದ್ಬಿಟ್ಟು ಪ್ರತಿಯೊಬ್ಬರದ್ದು ಕೂಡ ಹಾಕಿದ್ದೀನಿ ನಾನು. ಹಾಗೆ ನಾನು ಹಾಗೆ ನಮ್ಮ ಮನೆಯವರು ಹಾಗೆ ಹುಡುಗ ಹುಡುಗಿನೂ ಹೇಗೆ ಕಾಣಿಸ್ತಾ ಇದ್ದಾನೆ ಅಂತಲೂ ಕಮೆಂಟ್ ಮಾಡಿ. ನಮ್ಮ ಮಾವನೂ ಕೂಡ ಇರಲಿಲ್ಲ ಅಷ್ಟೊತ್ತಿಗೆ, ಊಟಕ್ಕೆ ಹೋಗಿದ್ರು. ಹಾಗಾಗಿ ನಾವು ಎಷ್ಟು ಜನ ತೊಗೊಂಡು ತೆಗೆಸ್ಕೊಂಡಿದ್ದೀವಿ. ಹಾಗೆ ಎಲ್ಲ ಆದಮೇಲೆ ಕೂಡ ಹುಡುಗಿ ಮನೆಯವರು ಕೂಡ ಫೋಟೋ ತೆಗೆಸ್ಕೊತಾಯಿದ್ರು, ಅವ್ರ ಕಡೆಯವರು ಕೂಡ ಕರೆಸ್ಬಿಟ್ಟು ಫೋಟೋ ತೆಗೆಸ್ಕೊತ ಹೇಳ್ತಿದ್ರು. ಹಾಗೆ ನಾವು ಕೂಡ ಊಟದ ಟೈಮಿಂಗ್ಸ್ ಆಗಿತ್ತು, ನಾನು ಕೂಡ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದೆ. ಹಾಗಾಗಿ ಊಟ ಮಾಡೋಣ ಅಂದ್ಬಿಟ್ಟು
ಅವ್ರು ಯಾರು?
ನಾನು ಕೂಡ ಊಟಕ್ಕೆ ಕೂತ್ಕೊತಾ ಇದ್ದೆ. ಹಾಗಾಗಿ ಬೇರೆಯವ್ರಿಗೆ ಮೊಬೈಲ್ ಕೊಟ್ಟಿದ್ದೆ ಹುಡುಗಿಯವ್ರ ಕಡೆಗೆ, ಹಾಗಾಗಿ ಆ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಅವರು ಕೂಡ ವೀಡಿಯೋ ಮಾಡಿಕೊಟ್ಟಿದ್ರು ಸ್ವಲ್ಪ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವೀಡಿಯೋನ. ಹಾಗೆ ನಾವು ಕೂಡ ಟೈಮ್ ಆಗಿತ್ತು ಅಂತ ಹೇಳಿದ್ನಲ್ಲ ಊಟಕ್ಕೆ, ಹಾಗಾಗಿ ನಾವು ಊಟ ಮಾಡೋದಕ್ಕೆ ಅಂತ ಕೂತ್ಕೊಂಡ ಕೂತ್ಕೊಂಡಿದ್ದೀವಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ, ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತುಂಬಾ ಚೆನ್ನಾಗೂ ಕೂಡ ಮಾಡಿದರು ಅಡುಗೆ ಊಟನ, ಒಬ್ಬಟ್ಟು ಮಾಡಿಸಿದ್ರು ಒಬ್ಬಟ್ಟಿನ ಊಟನ. ಹಾಗೆ ಅದು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಹುಡುಗ ಹುಡುಗಿಗೂ ಕೂಡ ಫೋಟೋ ತೆಗ್ಸೋಣ ಅಂದ್ಬಿಟ್ಟು ಇದು ಹೊರಗಡೆ ಕೂಡ ಚೆನ್ನಾಗಿದೆ ಪ್ಲೇಸು ಕೂಡ ಮನೆ ಹಿಂದೆ, ಹಾಗಾಗಿ ಅಲ್ಲೂ ಕರ್ಕೊಂಬಂದಿದ್ದು. ಅವರು ಕೂಡ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ತುಂಬಾ ಚೆನ್ನಾಗೋಯ್ತು ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.
ಇರು ಇರು, ನಾನು ನಾಲ್ಕು ಜನ ತಗೊಬಿಡ್ತೀನಿ.
ಹಾಗೆ ಮಿಕ್ದವರೆಲ್ಲ ಬಸ್ಸಲ್ಲೂ ಕೂಡ ಅವರು ಕೂಡ ಹೊರಟ್ರು.
ಆ ನಾವು ನಾವು ಇಷ್ಟು ಜನ ನಾವಿಬ್ರು.
ನಾವು ಸ್ವಲ್ಪ ಹುಡುಗ ಹುಡುಗಿನೂ ಕೂಡ ಊಟ ಮಾಡಲಿ ಅಂದ್ಬಿಟ್ಟು ಅವರಿಬ್ಬರು ಕೂಡ ಇನ್ನೂ ಊಟ ಮಾಡಿರಲಿಲ್ಲ, ಹಾಗಾಗಿ ಫೋಟೋಸ್ ಎಲ್ಲ ತಗೊಂಡ್ಸ್ಕೊತಾಯಿದ್ರು.
ಸೌಮ್ಯ ಸರಿ ಕಡೆ, ಆ ಕಡೆ ಅಲ್ಲಿ ನಡೀರಿ, ಆ ಕಡೆಗೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಬರ್ತೈತೆ, ಅಲ್ಲಂಗೆ ನಡೀರಿ
ಹಾಗಾಗಿ ನಾವು ಕೂಡ ವೆಯ್ಟ್ ಮಾಡೋಣ, ಅವರು ಕೂಡ ಊಟ ಮಾಡಲಿ, ಆಮೇಲೆ ನಿಧಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಾವು ಎಲ್ಲ ಒಂದು ಕಾರೆಲ್ಲ ಉಳ್ಕೊಂಡು ಹಾಗೆ ಲಾಸ್ಟಲ್ಲಿ ಹುಡುಗ ಹುಡುಗಿನೂ ಕೂಡ ಕೂರಿಸಿ ಅವರು ಕೂಡ ಊಟ ಮಾಡ್ತಿದ್ದಾರೆ.
ಸೌಮ್ಯ.
ಅವರು ಕೂಡ ಊಟ ಎಲ್ಲ ಆದಮೇಲೆ ನಾವು ಹೊರಡೋಣ ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಹಾಗೆ ಅಮ್ಮ ಅವರೆಲ್ಲ ಸುನಿ ಎಲ್ಲ ಮುಂದಾಗೆ ಹೋಗಿದ್ರು, ಹಸುಗಳಿರೋದ್ರಿಂದ ಎಲ್ಲರೂ ಬೇಗನೆ ಹೋದರು ಬಸ್ಸಲ್ಲಿ. ಹಾಗೆ ನಾವು ಸ್ವಲ್ಪ ನಿಧಾನಕ್ಕೆ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ಲಾಗಲ್ಲಿ. Thanks for watching.